ನಮಸ್ಕಾರ, ಇವತ್ತಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ಇಂದು ನಾವು ಕರ್ನಾಟಕದ Haveri ಜಿಲ್ಲೆಯ ಒಂದು ಸಣ್ಣ ಪಟ್ಟಣ Byadgi ಬಗ್ಗೆ ಮಾತಾಡೋಣ. ಇದನ್ನ ಭಾರತದ ಕೆಂಪು ಚಿನ್ನದ ರಾಜಧಾನಿ ಅಂತ ಕೂಡ ಕರೀತಾರೆ.
ಹೌದು, ಖಂಡಿತ.
ನಮ್ಮತ್ರ ಇದರ ಬಗ್ಗೆ, ಅಂದ್ರೆ ಈ ಮೆಣಸಿನಕಾಯಿ, ಅದರ ಹಿನ್ನೆಲೆ, ಮಾರುಕಟ್ಟೆ, ಆರ್ಥಿಕತೆ ಬಗ್ಗೆ ಕೆಲವು ಮಾಹಿತಿ, ಲೇಖನಗಳೆಲ್ಲ ಇವೆ.
ಸರಿ.
ಏಷ್ಯಾ ಖಂಡದಲ್ಲೇ ಎರಡನೇ ಅತಿದೊಡ್ಡ ಮೆಣಸಿನಕಾಯಿ ಮಾರ್ಕೆಟ್ ಇದು ಅಂತಾರೆ. ಈ ಸಣ್ಣ ಪಟ್ಟಣ ಇಷ್ಟೊಂದು ಯಶಸ್ಸು ಗಳಿಸಿದ್ದು ಹೇಗೆ ಅನ್ನೋದನ್ನ ತಿಳಿಯೋಣ ಇವತ್ತು.
ಹೌದು, ಮುಖ್ಯವಾಗಿ ಏನಪ್ಪಾ ಅಂದ್ರೆ ಇದರ ಒಂದು ವಿಶಿಷ್ಟತೆಗೆ, ಅಂದ್ರೆ ಅದರ ಗುಣಕ್ಕೆ 2011ರಲ್ಲಿ ಭೌಗೋಳಿಕ ಸೂಚಕ GI tag ಸಿಕ್ಕಿದೆ.
ಓ, GI tag ಕೂಡ ಇದೆಯಾ?
ಹೌದು. ಇದರ ಬಣ್ಣದ ಮೌಲ್ಯ, ಅಂದ್ರೆ ASTA colour value ಅಂತೀವಿ, ಅದು 260ರಷ್ಟು ಹೆಚ್ಚು. ಅಂದ್ರೆ ಬಣ್ಣ ತುಂಬಾನೇ ಗಾಢ ಕೆಂಪು. ಆದ್ರೆ ಖಾರ ಮಾತ್ರ ಸ್ಕೋವಿಲ್ ಹೀಟ್ ಯೂನಿಟ್ಸ್ SHU ಅಂತಾರಲ್ಲ, ಅದು ಕೇವಲ 10,000ದಿಂದ 15,000 ಅಷ್ಟೇ. ತುಂಬಾ ಕಡಿಮೆ.
ಓ, ಹಾಗಾಗಿ ಬಣ್ಣ ಜಾಸ್ತಿ, ಖಾರ ಕಡಿಮೆ.
ಅದೇ ಅದೇ. ಈ ಒಂದು ಕಾಂಬಿನೇಷನ್ ಇದೆಯಲ್ಲ, ಅದೇ ಇದರ ದೊಡ್ಡ ಪ್ಲಸ್ ಪಾಯಿಂಟ್. ಅಡುಗೆಗೆ ಒಳ್ಳೆ ಬಣ್ಣ ಕೊಡುತ್ತೆ, ಆದ್ರೆ ತೀರಾ ಖಾರ ಇರಲ್ಲ.
ಸರಿ ಸರಿ. ಹಾಗಾದ್ರೆ ಇದರ ಹಿನ್ನೆಲೆ ಸ್ವಲ್ಪ ನೋಡೋಣವೇ? ಸುಮಾರು 200 ವರ್ಷಗಳ ಹಿಂದಿನ ಕತೆ ಅಂತ ಹೇಳ್ತಾರೆ ಸ್ಥಳೀಯರು.
ಹೌದು.
ಇಲ್ಲಿ ಮುಖ್ಯವಾಗಿ ಎರಡು ಸಾಂಪ್ರದಾಯಿಕ ತಳಿಗಳಿದ್ವು ಅಲ್ವಾ?
ಹೌದು. ಒಂದು Byadgi Dabbi. ಇದು ಬಣ್ಣಕ್ಕೆ, ಕಡಿಮೆ ಖಾರಕ್ಕೆ ಫೇಮಸ್.
ಓಕೆ.
ಮತ್ತೆ ಅದರಿಂದ ಓಲಿಯೋರೆಸಿನ್ ತೆಗೆಯೋಕೆ ಸುಲಭ.
ಒಲಿಯೋ ರೆಸಿನ್ ಅಂದೆ?
ಅದೊಂದು ಥರ ನೈಸರ್ಗಿಕ ಬಣ್ಣ ಮತ್ತು ಸುವಾಸನೆ ಕೊಡೋ ಅಂಶ.
ಓ, ಸರಿ. ಇನ್ನೊಂದು ತಳಿ?
ಇನ್ನೊಂದು Byadagi Kaddi. ಇದು ಇಳುವರಿ ಸ್ವಲ್ಪ ಜಾಸ್ತಿ ಕೊಡುತ್ತೆ.
ಆದ್ರೆ ಈಗ ಹೈಬ್ರಿಡ್ಗಳು ಬಂದಿದೆ ಅಂತ ಕೇಳಿದ್ದೆ.
ಖಂಡಿತ. ಈಗಂತೂ Syngenta 5531, ಅದನ್ನ 668 ಅಂತನೂ ಕರೀತಾರೆ. ಆ ಥರದ ಹೈಬ್ರಿಡ್ ತಳಿಗಳೇ ಹೆಚ್ಚು ನಡೀತಾ ಇರೋದು.
ಯಾಕೆ? ರಫ್ತಿಗೆ ಜಾಸ್ತಿ ಹೋಗುತ್ತಾ?
ಹೌದು. ವಿಶೇಷವಾಗಿ ಮಲೇಷಿಯಾ, ಇಂಡೋನೇಷ್ಯಾ, ಶ್ರೀಲಂಕಾ ಈ ದೇಶಗಳಿಗೆಲ್ಲ ಇದೇ ಹೋಗೋದು.
ಇಂಟ್ರೆಸ್ಟಿಂಗ್. ಇನ್ನು ಮಾರುಕಟ್ಟೆ ಬಗ್ಗೆ ಹೇಳಿ. APMC ಯಾವಾಗ ಶುರುವಾಯಿತು?
Byadgi APMC ಅದು 1948ರಲ್ಲಿ ಶುರುವಾಗಿದ್ದು.
ಅಂದ ತಕ್ಷಣವೇ?
ಹೌದು. ಈಗ ಸುಮಾರು 75 ಎಕರೆ ಜಾಗದಲ್ಲಿದೆ. ದೊಡ್ಡ ಪ್ರಾಂಗಣ.
ನೀವಾಗ್ಲೇ ಹೇಳ್ರಿ, ವಾರ್ಷಿಕ ವಹಿವಾಟು ಎಷ್ಟು ಅಂದ್ರೆ?
2023-24ರಲ್ಲಿ, ಅಂದ್ರೆ ಕಳೆದ ಹಣಕಾಸು ವರ್ಷದಲ್ಲಿ ದಾಖಲೆ ಮಟ್ಟ ತಲುಪಿದೆ. ಸುಮಾರು 3,178 ಕೋಟಿ.
3,000 ಕೋಟಿಗೂ ಹೆಚ್ಚು! ಇದು ನಿಜಕ್ಕೂ ದೊಡ್ಡ ಮೊತ್ತ.
ಹೌದು.
ಇಷ್ಟೊಂದು ದೊಡ್ಡ ಯಶಸ್ಸಿಗೆ ಆ ಮೆಣಸಿನಕಾಯಿಯ ವಿಶೇಷತೆ ಕಾರಣ ಅಥವಾ ಅಲ್ಲಿನ ವ್ಯವಸ್ಥೆನಾ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಎರಡೂ ಮುಖ್ಯ ಅಂತ ಹೇಳ್ಬೋದು. ಒಂದ್ ಕಡೆ ಮೆಣಸಿನಕಾಯಿಯ ಆ ವಿಶಿಷ್ಟ ಗುಣ, ಇನ್ನೊಂದ್ ಕಡೆ ಇಲ್ಲಿನ APMC ವ್ಯವಸ್ಥೆ.
ನೋಡಿ, ಕರ್ನಾಟಕದಿಂದ ಮಾತ್ರ ಅಲ್ಲ, ಆಂಧ್ರ, ತೆಲಂಗಾಣ, ತಮಿಳ್ನಾಡು, ಮಹಾರಾಷ್ಟ್ರದಿಂದಲೂ ರೈತರು ಬರ್ತಾರೆ.
ಅಷ್ಟು ದೂರದಿಂದ ಬರ್ತಾರಾ?
ಹೌದು, ಸುಮಾರು 600 ಕಿಲೋಮೀಟರ್ ದೂರದಿಂದಲೂ ಬರ್ತಾರೆ. ಕಾರಣ, ಇಲ್ಲಿನ ಎಲೆಕ್ಟ್ರಾನಿಕ್ ಬಿಡಿಂಗ್ ಸಿಸ್ಟಮ್.
ಅಂದ್ರೆ?
ಎಲ್ಲ ಆನ್ಲೈನ್, ಪಾರದರ್ಶಕವಾಗಿ ಬೆಲೆ ನಿಗದಿಯಾಗುತ್ತೆ. ಯಾರಿಗೂ ಮೋಸ ಆಗಲ್ಲ.
ಓಕೆ.
ಮತ್ತೆ ಮಾರಾಟ ಆದ ತಕ್ಷಣವೇ ರೈತರಿಗೆ ಪೇಮೆಂಟ್. ದುಡ್ಡಿಗಾಗಿ ಕಾಯಬೇಕಿಲ್ಲ.
ವಾವ್, ಅದು ಬಹಳ ಮುಖ್ಯ ರೈತರಿಗೆ. ಹೌದು, ಅದರ ಜೊತೆಗೆ 35ಕ್ಕೂ ಹೆಚ್ಚು ಖಾಸಗಿ ಕೋಲ್ಡ್ ಸ್ಟೋರೇಜ್ಗಳಿವೆ. ಸುಮಾರು 35 ಲಕ್ಷ ಚೀಲ ಮೆಣಸಿನ್ಕಾಯಿ ಶೇಖರಿಸಿ ಇಡ್ಬೋದು.
35 ಲಕ್ಷ ಚೀಲ ಅಂದ್ರೆ ಗುಣಮಟ್ಟ ಹಾಳಾಗಲ್ಲ?
ಖಂಡಿತ, ಇದು ಬಹಳ ಮುಖ್ಯ.
ಇಲ್ಲ, ಇನ್ನೊಂದು ವಿಷಯ ಕೇಳಿ ಆಶ್ಚರ್ಯ ಆಯ್ತು. ಇದನ್ನ ಅಡುಗೆಗೆ ಮಾತ್ರ ಅಲ್ದೆ ನೇಲ್ ಪಾಲಿಶ್, ಲಿಪ್ಸ್ಟಿಕ್ನಲ್ಲೂ ಬಳಸ್ತಾರಂತೆ. ನಿಜಾನಾ?
ಹೌದು ಹೌದು, ನಿಜ. ಅದರಿಂದ ಆ ಒಲಿಯೋರೆಸಿನ್ ಇದೆಯಲ್ಲ, ಅದನ್ನ ತೆಗೆದು ಕಾಸ್ಮೆಟಿಕ್ಸ್ನಲ್ಲಿ ಬಳಸ್ತಾರೆ ಬಣ್ಣಕ್ಕಾಗಿ.
ಹಬ್ಬಬ್ಬಾ.
ಇದನ್ನ ಅಮೆರಿಕ, ಜಪಾನ್, ಯುರೋಪ್ ದೇಶಗಳಿಗೂ ರಫ್ತು ಮಾಡ್ತಾರೆ. ಎಮ್ಡಿಎಚ್, ಆಚಿ ಮಸಾಲಾದಂತಹ ದೊಡ್ಡ ಕಂಪನಿಗಳೆಲ್ಲ ಇಲ್ಲಿಂದಲೇ ತಗೊಳ್ಳೋದು.
ಇಷ್ಟೆಲ್ಲ ಇದ್ರೂ ಸವಾಲ್ಗಳೇ ಇಲ್ವಾ?
ಸವಾಲುಗಳಿಲ್ದೇ ಎಲ್ಲಿದೆ ಹೇಳಿ? ಖಂಡಿತ ಇವೆ. ಮುಖ್ಯವಾಗಿ ಉತ್ಪಾದನೆ ಜಾಸ್ತಿ ಆಗ್ತಿದೆ, ಆದರೆ ಸರ್ಕಾರಿ ಶೇಖರಣಾ ವ್ಯವಸ್ಥೆ, ಅಂದ್ರೆ ವೇರ್ಹೌಸ್ಗಳು ಸಾಕಾಗ್ತಿಲ್ಲ.
ಜಾಗದ ಕೊರತೆ.
ಹೌದು, ಮತ್ತೆ ಬೆಲೆಗಳಲ್ಲಿ ಏರಿಳಿತ ಜಾಸ್ತಿ. ಕೆಲವೊಮ್ಮೆ ತುಂಬಾ ಒಳ್ಳೆ ಬೆಲೆ ಸಿಕ್ಕಿದ್ರೆ ಕೆಲವೊಮ್ಮೆ ಕಡಿಮೆ ಆಗುತ್ತೆ. ರೈತರಿಗೆ ಇದು ಸ್ವಲ್ಪ ಕಷ್ಟ.
ನಿಜ. ಆದ್ರೂ ಒಟ್ಟಾರೆಯಾಗಿ ನೋಡಿದ್ರೆ ಈ ಮಾರುಕಟ್ಟೆ ರೈತರಿಗೆ ಸಹಾಯ ಮಾಡ್ತಿದೆ ಅಂತ ಅನ್ಸುತ್ತೆ.
ಖಂಡಿತವಾಗಿಯೂ. ಆ ಸವಾಲುಗಳ ಮಧ್ಯೆಯೂ Byadgi ಮಾರುಕಟ್ಟೆ ಒಂದು ರೈತ ಸ್ನೇಹಿ ವ್ಯವಸ್ಥೆ ಅಂತ ಹೇಳ್ಬೋದು. ಈ ಪಾರದರ್ಶಕ ಬೆಲೆ ನಿಗದಿ, ಬೇಗ ಹಣ ಸಿಗೋದು, ಕೋಲ್ಡ್ ಸ್ಟೋರೇಜ್ ಸೌಲಭ್ಯ, ಇದೆಲ್ಲ ರೈತರ ನಂಬಿಕೆ ಗಳಿಸಿದೆ.
ಸಾರಿಗೆ ವ್ಯವಸ್ಥೆ ಕೂಡ ಚೆನ್ನಾಗಿದೆಯಾ?
ಹೌದು, ವಿಆರ್ಎಲ್ ಲಾಜಿಸ್ಟಿಕ್ಸ್, ಟಿಸಿಐ ಫ್ರೈಟ್ನಂತಹ ದೊಡ್ಡ ಕಂಪನಿಗಳು ಎಲ್ಲ ಇಲ್ಲಿ ಕೆಲಸ ಮಾಡ್ತವೆ. ಕರ್ನಾಟಕ ಸರ್ಕಾರದ ಆನ್ಲೈನ್ ಮಾರ್ಕೆಟ್ ಪ್ಲಾಟ್ಫಾರ್ಮ್ ಕೂಡ ವ್ಯಾಪಾರಕ್ಕೆ ಸಹಾಯ ಮಾಡ್ತಿದೆ.
ಅಂದ್ರೆ ಸಾಂಪ್ರದಾಯಿಕ ಕೃಷಿಯಿಂದ ಶುರುವಾಗಿ ಹೈಬ್ರಿಡ್ ಬಂತು, ಕೋಲ್ಡ್ ಸ್ಟೋರೇಜ್ ಬಂತು, ಈಗ ಡಿಜಿಟಲ್ ಯುಗಕ್ಕೂ ಕಾಲಿಟ್ಟಿದೆ Byadgi.
ಹೌದು, ಒಂದು ನಿರಂತರವಾದ ವಿಕಾಸ.
ಹಾಗಾದ್ರೆ ಕೊನೆಯದಾಗಿ ಇದರ ಸಾರಾಂಶ ಏನು ಹೇಳ್ಬೋದು? Byadgi ಅಂದ್ರೆ ಕೇವಲ ಒಂದು ಊರು ಅಥವಾ ಮಾರುಕಟ್ಟೆ ಅಲ್ಲ.
ಖಂಡಿತ ಅಲ್ಲ.
ಇದು ನಮ್ಮ ಹಳೆಯ ಕೃಷಿ ಜ್ಞಾನ ಮತ್ತು ಹೊಸ ವ್ಯಾಪಾರ ತಂತ್ರಜ್ಞಾನಗಳ ಒಂದು ಅದ್ಭುತ ಸಂಗಮ ಅಲ್ವಾ?
ಸರಿಯಾಗಿ ಹೇಳಿದ್ರಿ.
ಸುಮಾರು 40,000 ಜನರಿರೋ ಒಂದು ಸಣ್ಣ ಊರು ವರ್ಷಕ್ಕೆ ಸಾವಿರಾರು ರೈತರಿಗೆ ಆಧಾರವಾಗಿದೆ. ಇದು ನಮ್ಮ ದೇಶದ ಕೃಷಿ ಶಕ್ತಿಗೆ ಒಂದು ಒಳ್ಳೆ ಉದಾಹರಣೆ.
ಹೌದು, ಇಲ್ಲಿಂದ ಒಂದು ಪ್ರಶ್ನೆ ಮೂಡುತ್ತೆ ನೋಡಿ.
ಹೇಳಿ.
ಭವಿಷ್ಯದಲ್ಲಿ ಈಗ ಸಾವಯವ ಕೃಷಿ, ನೀರು ನುಡಿಸೋ ಪದ್ಧತಿಗಳೆಲ್ಲ ಬರ್ತೀವಲ್ವಾ? ಆ ಸುಸ್ಥಿರ ಕೃಷಿ ಪದ್ಧತಿಗಳು ಜೊತೆಗೆ ಬ್ಲಾಕ್ ಚೈನ್, ಎಐನಂತಹ ತಂತ್ರಜ್ಞಾನಗಳು ಇವೆಲ್ಲ ಸೇರ್ಕೊಂಡು Byadgi ಯ ಈ ಕೆಂಪು ಚಿನ್ನದ ಕಥೆಯನ್ನ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಬಹುದಾ?
ಹಾ, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಇದರ ಬಗ್ಗೆ ಮುಂದಕ್ಕೆ ನೋಡೋಣ.
ಖಂಡಿತವಾಗಿಯೂ. ಇಂದಿನ ನಮ್ಮ ಚರ್ಚೆಯನ್ನೇ ಇಲ್ಲಿಗೆ ಮುಗಿಸೋಣ. Byadgi ಯ ಈ ರೋಚಕ ಕಥೆಯನ್ನ ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
ನಿಂಗೂ ಧನ್ಯವಾದಗಳು.